ಜೈ ಭೀಮ್, ನಮಸ್ಕಾರ. ನಾನು ಹಿಂದುಳಿದ ವರ್ಗದ ವೆಂಕಟೇಶ್ ಅಂತ ಮಾತಾಡ್ತಾ ಇದ್ದೀನಿ. ಅವಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ನಮ್ಮ ಧರ್ಮಪತ್ನಿಯಾದ ಸದಸ್ಯರಾಗಿದ್ದಾರೆ. 25 ವರ್ಷದಿಂದ ಜನರಲ್ ಜಾಗದಲ್ಲಿ SC ಆಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ನನ್ನ ಸ್ನೇಹಿತನು ವೆಂಕಟೇಶ್ CS Venkatesh ಅವರು ಹೇಮಗಲ್ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತಿದ್ದಾರೆ ಅಂತ ತಿಳಿದು ಬಂತು. ನಾನು SC ಆಗಿ ಹುಟ್ಟಿದಾಗಿಂದ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಾಸವಾಗಿದ್ದೇನೆ. ಯಾವುದೇ ನನ್ನ ಜನರಲ್ ಅವರಾಗಿ SC ಅಂತ ನಾನು ಯಾವತ್ತೂ ಕಡೆಗಣಿಸಿಲ್ಲ. ನನ್ನನ್ನು ಅಧ್ಯಕ್ಷರಾಗಿ ಸದಸ್ಯರಾಗಿ ಮಾಡಬೇಕಂತ ಹೇಳಿದ್ರೆ ನಮ್ಮ CS Venkatesh ಅವರು ಜನರಲ್ ಅವರು, ಆದ್ರೂ ನನ್ನ ಜಾತಿ ಭೇದ ನೋಡಿದಿರಾ ನನ್ನನ್ನು ಅಧ್ಯಕ್ಷರು ಮಾಡಿ ಈ ಜನಸೇವೆ ಮಾಡಕ್ಕೆ ಬಿಟ್ಟಿದ್ದಾರೆ. ಈ ಸುಳ್ಳು ಸಾಕ್ಷಿಗಳು ನಮ್ಮ ಮುನ್ರಾಜ್ ಅನ್ನೋರು ಏನು ಹೇಮಗಲ್ ಕ್ಷೇತ್ರದಲ್ಲಿ ನಡೀತಾ ಎಲೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ, ಅದೆಲ್ಲ ಸುಳ್ಳಾಗಿದೆ. ವೆಂಕಟೇಶ್ ಬಗ್ಗೆ ಯಾಕೆ ಈ ಥರ ಮುನ್ರಾಜ ಮಾತಾಡ್ದ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹೇಮಗಲ್ ಕ್ಷೇತ್ರದಲ್ಲಿ ನಿಂತಿರೋದಕ್ಕೆ ಆವಲಹಳ್ಳಿಗೂ ಪಂಚಾಯತ್ಗೂ ಸಂಬಂಧನೇ ಇಲ್ಲ. ಅಲ್ಲಿ ಹೋಗಿ ಈತ ಯಾಕೆ ಈ ಥರ ಮಾತಾಡಿದ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮುನ್ರಾಜು ಆ ಥರನಲ್ಲ, ಅವನಿಗೆ ಯಾರು ಏನು ಅಂಶ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಈ ರೀತಿ ಅವನು ಅಪಪ್ರಚಾರ ಮಾಡಿದ್ದಾನೆ, ಅದು ಸರಿಯಿಲ್ಲ ಅಂತ ನಾನು ಹೇಳಿದ್ದೀನಿ. ವೆಂಕಟೇಶ್ ಅವರು ಯಾವುದೇ ದಲಿತ ಸಮಾಜದವರನ್ನು ಯಾವತ್ತೂ ಕಡೆಗಣಿಲ್ಲ. ಇದು ಏಳೂರಿಗೂ ಗೊತ್ತು. ಏಳೂರು ಅಧ್ಯಕ್ಷನಾಗಬೇಕಂತ ಒಂದು SC ಹುಡುಗ ಎಷ್ಟು ಸಹಾಯ ಮಾಡಿರ್ತಾರೆ, ಯಾರು ನಮ್ಮನ್ನ ಅದನ್ನ ಕಣ್ಗಂಡಿಲ್ಲ, ಯಾರಿಗೂ ಅವರು ತೊಂದರೆನೂ ಮಾಡಿಲ್ಲ. ದಯವಿಟ್ಟು ನೀವು ಒಳ್ಳೆಯ ವ್ಯಕ್ತಿನ ಹೇಮಗಲ್ ಕ್ಷೇತ್ರದಲ್ಲಿ ಓಟು ಕೊಟ್ಟು ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ವೆಂಕಟೇಶ್ ಅಂತ ನಾನು ಆವಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಏನಿದೆ ನೋಡಪ್ಪ
ಅಣ್ಣ, ದಾಖಲೆಗಳಿದೆ ನಿಮ್ಮ ಮುಂದೆ, ಏನ ದಾಖಲೆಗಳು ಅಂತ?
ಇನ್ನೊಂದು ವಿಷಯ, ಸುಳ್ಳು ದಾಖಲೆಗಳನ್ನು ಏನೋ ಮಾಡ್ತಾರೆ ಅಂತ ಹೇಳಿ ಸುಳ್ಳು ದಾಖಲೆ ಮಾಡ್ಕೊಂಡ್ರವರು ಮುನ್ರಾಜ್ ಅವರೇ. ಪಂಚಾಯತಿಲಿ ನನ್ನ ಗಮನಕ್ಕೆ ಬಂದಾಗ ನಾನು ಅಧ್ಯಕ್ಷನಾದಾಗಿಂದನೂ ಈ ದಾಖಲೆಗಳು ಯಾರೂ ಕೊಟ್ಟಿರಲ್ಲ. RTIನಲ್ಲಿ ತಗೊಂಡಿದ್ದಾರೆ, ಪಂಚಾಯತಿಯವರು ತಗೊಂಡಿದ್ದಾರೆ, ನನಗೆ ಸಿಕ್ತು. ನಾನು ತುಂಬ ಬೇಜಾರಾಯಿತು CS Venkatesh ಅವ್ರ ಬಗ್ಗೆ, ಇವರು ಈ ಥರ ಮುನ್ರಾಜ್, ನಮ್ಮ ಮುನ್ರಾಜ್ ಈ ಥರ ಯಾಕೆ ಈ ಥರ ಮಾತಾಡ್ದ ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದೆಲ್ಲ ಸುಳ್ಳು ಸುಳ್ಳು ದಾಖಲೆಗಳು ಮಾಡ್ಕೊಂಡ್ರವರು ಇವರು ಮುನ್ರಾಜ್ ಅವರು. ಅವರಿಗೆ ಇರೋಕ್ಕೆ ಜಾಗ ಕೊಟ್ಟಿದ್ದಾರೆ ಗ್ರಾಮಸ್ಥರು ಅಲ್ಲಿ. ಇವರು ವಲಸೆ ಜನಗಳು, ಅಲ್ಲಿನವರಲ್ಲ.
ಅಲ್ಲ, ಇಲ್ಲಿ ಬಂದು ಈಗ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ CS Venkatesh ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ಅವರೇನಾದ್ರು ವಿರೋಧ ಪಕ್ಷದವ್ರ ಹತ್ರ ಹಣ
ಇರ್ಬೋದು, ವಿರೋಧ ಪಕ್ಷದ ಹತ್ರ ಅಮೌಂಟ್ ತಗೊಂಡಿರ್ಬೋದು ಅವರು, ಅದು ನಮಗೆ ಗೊತ್ತಿಲ್ಲ ಅದು. ಬಟ್ CS Venkatesh ಬಗ್ಗೆ, ದಲಿತರ ಬಗ್ಗೆ ಅವ್ರು ಮಾತಾಡಿ ಹಂಗೆ ಮಾಡಿಬಿಡ್ತಾರೆ ಹಂಗೆ ಮಾಡ್ತಾರೆ ಎಲ್ಲ ತಪ್ಪು. ದಲಿತರು ತುಂಬ ಸಹಾಯ ಮಾಡಿದ್ದಾರೆ ವೆಂಕಟೇಶ್ ಅವರು.
ಅವ್ರು ಹೇಳಿರೋದು ಇದು
ನಮಗೆ ನಮ್ದಿರೋದು ಏಳೂರು ಆವಳ್ಳಿ ಗ್ರಾಮ ಪಂಚಾಯತ್ ಏಳು ಇರೋದು. ಚೀಮಸಂದ್ರ, ಆವಲಹಳ್ಳಿ, ಕಿತಕನೂರು, ಸೊನ್ನೇನಹಳ್ಳಿ, ವೀರೇನಹಳ್ಳಿ, ಇಷ್ಟು ಊರಿಗೆ ಚೇರ್ಮನ್ ಮಾಡಬೇಕು ಅನ್ನೋ ದಲಿತ ಸಮಾಜ ಎಷ್ಟು ಜನರು ಯಾವತ್ತೂ ಅಲ್ಲಿರೋರು ಯಾರೂ ನಮಗೆ ತೊಂದರೆ ಕೊಟ್ಟಿಲ್ಲ. ಇವರು ನಮ್ಮ ಮುನ್ರಾಜ್ ಅವರು ಏನೋ ಎಲ್ಲ ಏನೋ ಮಿಸ್ ಮಾಡ್ಕೊಂಡು ಅವರು ಪ್ರಚಾರ ಮಾಡಿದ್ದಾರೆ. ದಯವಿಟ್ಟು ವೇಮಗಲ್ ಕ್ಷೇತ್ರದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ವೆಂಕಟೇಶ್ವರ ಮತ ಕೊಟ್ಟು ಗೆಲ್ಲಿಸಿ.
ಇದು ಈಗ ಅದನ್ನ ಅಪಪ್ರಚಾರ ಸಿ.ಎಸ್.ವೆಂಕಟೇಶ್ ಅವರಿಗೆ ಅಪಪ್ರಚಾರ ಮಾಡಿದಾರಲ್ಲ, ಅವ್ರ ಕ್ಯಾರೆಕ್ಟರ್ ಹೆಂಗೆ ಅಲ್ಲಿ ನಿಮ್ಮೂರ ಆ ಊರಲ್ಲಿ?
ಹೇಳ್ತಾ ಇದ್ದೀನಲ್ಲಣ್ಣ, ಅವ್ರ ಕ್ಯಾರೆಕ್ಟರ್ ಗೋಲ್ಡ್. ಅವರು ಯಾರು ಹಿಂದುಳ್ಳ ಮನುಷ್ಯನಿಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಜೊತೆಯಲ್ಲಿ ಇಟ್ಕೊಂಡು ಕುಂಡ್ಸ್ಕೊಂತಾರೆ ಅವರು. ನೀನು SC ಅಂತ ಯಾವತ್ತೂ ಅವ್ರು ಭೇದ ಭಾವ ಮಾಡಿಲ್ಲ. ಅಷ್ಟು ನನ್ನ ಕ್ಲಾಸ್ಮೇಟು ಅವರು. ಹಿಂದುಳಿದ ವರ್ಗ ನಮ್ಮ ತಂದೆ ಕಾಲ, ಅವ್ರ ತಂದೆ ಕಾಲದಿಂದ ಅವರು ಯಾವತ್ತೂ ಹಿಂದುಳಿದವ್ರನ್ನ ಭೇದ ಭಾವ ಮಾಡಿಲ್ಲ. ಅವರು ಜಾತಿ ಭೇದ ತರಬಾರ್ದು, ಎಲೆಕ್ಷನ್ ಎಲೆಕ್ಷನ್ ನಡಿಬೇಕಷ್ಟೇ, ಭೇದ ಭಾವ ಮಾಡಬಾರ್ದು.
ಅಲ್ಲ, ಮುನಿರಾಜ್ ಅನ್ನೋರು ಬಂದು ಇವ್ರ ಬಗ್ಗೆ ವೇಮಗಲ್ಲಲ್ಲಿ ಅಪಪ್ರಚಾರ ಮಾಡ್ತಾ ಇದಾರಲ್ಲ.
ಸರ್, ಮುನ್ರಾಜ್ ಇರೋದು ಆವಲಹಳ್ಳಿ. ಹೇಮಗಲ್ಗೆ ಬಂದು ಮಾತಾಡೋ ಪರಿಸ್ಥಿತಿನೇ ಮುನ್ರಾಜ್ಗಿಲ್ಲಲ್ಲ ಸರ್. ಅವನೆಲ್ಲಿ ಇರೋದು, ಇವರೆಲ್ಲಿ ಯಾಕೆ ಹಿಂಗೆ ಮಾತಾಡ್ದ ಅನ್ನೋದೇ ನಮ್ಮ ಮುನ್ರಾಜ್ ಗೊತ್ತಾಗ್ತಾ ಇಲ್ಲ ನನಗೆ. ಮುನ್ರಾಜ್ಗೆ ಆಶ್ರಯ ಕೊಟ್ಟಿರೋದೇ ಆವಲಹಳ್ಳಿ ಜನರಲ್ ಸಮುದಾಯದವರು. ಅಲ್ಲಿ ನೋಡ್ಕೊಂಡಿರೋ ಇಲ್ಲಿ ಬಂದು ವೆಂಕಟೇಶ್ವರ ಮೇಲೆ ಅಪಪ್ರಚಾರ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ಅವ್ನಿಗೇನೋ ಅಂಶ ಕೊಟ್ಟಿರ್ಬೋದೇನೋ, ಇದು ಅವನಿಗೆ ಗೊತ್ತು.
ತಮಗೂ ವೆಂಕಟೇಶ್ ಅವರೇ ಹೇಳಿ ಮಾಡ್ಸಿರ್ಬೋದಲ್ವಾ?
ಇಲ್ಲ ಇಲ್ಲ, ನನ್ನ ಕ್ಲಾಸ್ಮೇಟ್ ಅವರು. ನಾನು ಆವಲಹಳ್ಳಿ ಮನುಷ್ಯ. ವೇಮಗಲ್ ಎಲೆಕ್ಷನ್ ಗೊತ್ತಾಯಿದ್ದೆ ಸಂಜೆ ನನಗೆ. ಅಷ್ಟು ಪಕ್ಕದಲ್ಲಿದ್ದು ನಮಗೆ ಗೊತ್ತಿರಲಿಲ್ಲ. ಒಂದು ಒಳ್ಳೆ ಮನುಷ್ಯನ ಮೇಲೆ ಈ ಥರ ಹೇಳುವಾಗ ಅದು ತಪ್ಪು ಅಂದ್ಬಿಟ್ಟು ನಾನು ಡೈರೆಕ್ಟ್ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ.
ಇದು ಅವ್ರ ಮುನಿರಾಜ್ ಅನ್ನೋರು ದಲಿತರ ಆಸ್ತಿಗಳೆಲ್ಲ ಕಬಳಿಸ್ಕೊಂಡು ಎಲ್ಲ ಲೂಟಿ ಹೊಡೆದು ಆ ದುಡ್ಡನ್ನ ತಂದು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾನೆ.
ಇಲ್ಲ ಇಲ್ಲ, ಯಾವ ದಲಿತರಿಗೂ ಅವ್ರು ಮೋಸ ಮಾಡಿಲ್ಲ. ನಮ್ಮ ಪಂಚಾಯತಿಯಲ್ಲಿ ಯಾರಿಗೂ ತೊಂದರೆ. ಹೇಮಗಲ್ 20 ವರ್ಷ ಆಗಿದೆ, ಯಾರನ್ನ ಇದ್ರೆ ಅವ್ರು ಹೇಳ್ಬೋದಲ್ಲ, ಹೇಮಗಲ್ ಅವ್ರು ಹೇಳ್ಬೋದಲ್ವಾ?
ಹೇಳ್ಬೋದು.
ಹೇಮಗಲ್ ಮನುಷ್ಯ ಯಾರು ಹೇಳ್ದಿರಾ ಅವಳಿಂದ ಬಂದು ಇಲ್ಲಿ ಹೇಳೋ ಪರಿಸ್ಥಿತಿ ಏನಾನ ಇತ್ತಾ ಹೇಳಿ ಸರ್? ಮುನ್ರಾಜ್ ಬಂದು ಅವಳಳ್ಳಿ, ಹೇಮಗಲಲ್ಲಿ ವೆಂಕಟೇಶ್ ಅವರು ಬಂದ್ಬಿಟ್ಟು ಎಲೆಕ್ಷನ್ ಇದ್ರು. ಅಲ್ಲಿಂದ ಬಂದು ಬುದ್ಧೇಶ್ವರ ತಾನೆ ಮುನ್ರಾಜ್ ಅವರು ಹೇಳಿದ್ದಾರೆ.
ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷದವ್ರ ಹತ್ರ ಕಮಿಟ್ ಆಗಿ ಈ ತರ ಮಾತಾಡಿ.
ಹೌದು, ನಮ್ಮ ಮುನ್ರಾಜ್ ಆ ಥರನಲ್ಲ, ಏನೋ ಯಾಕೆ ಈ ತರ ಮಾಡ್ಕೊಂಡಂತ ಅವನಿಗೆ ಗೊತ್ತು.
ತಾವೇನು ಅದನ್ನ ಮಾತಾಡ್ಸ್ಲಿಕ್ಕೆ ಹೋಗ್ಲಿಲ್ಲ?
ಇಲ್ಲ, ನಾನು ಮಾತಾಡ್ಸೋಕ್ ಹೋಗಿಲ್ಲ. ಅವನು ನಮ್ಗೆ ಡೈಲಿ ಬೆಳಗ್ಗೆ ಸಾಯಂಕಾಲ ಮಖ ನೋಡಾರೆ. ಬಟ್ ಸಿ.ಎಸ್.ವೆಂಕಟೇಶ್ ಮೇಲೆ ಹೇಳಿರೋದು ಘೋರ ತಪ್ಪು ಇದು. ಯಾವ SC ಹಿಂದುಳಿದವ್ರಿಗೆ ವೆಂಕಟೇಶ್ ಅವ್ರು ಯಾವತ್ತೂ ತೊಂದರೆ ಮಾಡಿಲ್ಲ. ಇಲ್ಲಾಂದ್ರೆ ಹೇಮಗಲ್ಲಲ್ಲಿ 20 ವರ್ಷ ಅವರು ಸೇವೆ ಮಾಡ್ತಾ ಇರಲಿಲ್ಲ. ಇಲ್ಲಿರೋರಿಗೆ ಗೊತ್ತಲ್ಲ ಎಷ್ಟು ಅವರು ಸೇವೆ ಮಾಡಿದ್ದಾರೆ, ಏನ್ ಮಾಡ್ತಾರೆ ಅಂತ ಹೇಳಿ ನಾವ್ ಹೇಳೋದೇ ಬೇಡ. ಬಟ್ ಮುಂದಾಗಿ ಅಪಪ್ರಚಾರ ಅವಳಿಂದ ಬಂದು ಇಲ್ಲಿ ಮಾಡಿದಾನಲ್ಲ, ಅದಕ್ಕೆ ನನಗೆ ನಮ್ಮ ಸ್ನೇಹಿತನಿಗೆ ಈ ತರ ಅವರು ಮಾಡಿದಲ್ಲ ಮುನ್ರಾಜ್, ಯಾಕೆ ಈ ತರ ಮಾಡ್ದ? ಅವನು ಬೆಳಗ್ಗೆ ಎದ್ರೆ ಸಾಯಂಕಾಲ ಅವ್ರ ಮಖ ನೋಡ್ಲೇಬೇಕು, ನಾನು ನೋಡ್ಲೇಬೇಕು, ಅವರು ನೋಡ್ಬೇಕು. ಇದು ಕುತಂತ್ರ ಮಾಡಿದ್ದಾರೆ ಯಾರೋ, ಅದು ಏನಂತ ತಿಳ್ಕೊಬೇಕು. ದಯವಿಟ್ಟು ವೆಂಕಟೇಶ್ ಅವ್ರನ್ನ ಗೆಲ್ಸ್ಕೊಡಿ ಹೇಮಗಲ್ಲಲ್ಲಿ. ನಿಮ್ಮ ವೇಮಗಲ್ ಕ್ಷೇತ್ರದವ್ರಿಗೆ ಗೊತ್ತು ಅವ್ರು ಏನೇನು ಕೆಲಸ ಮಾಡಿದ್ದಾರೆ. ಯಾವ SC ST ಅವ್ರಿಗೂ ಅವ್ರು ತೊಂದರೆ ಕೊಟ್ಟಿಲ್ಲ. ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೇನೆ.
ಲೋಕಲ್ SC ST ಜಾಗಗಳನ್ನೇ ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತೇಳಿ ಆರೋಪ ಕೊಟ್ಟಿದ್ದಾರೆ.
ವೇಮಗಲ್ಲರು ಆ ಥರ ಕೊಟ್ಟಿದ್ದಾರೆ. ವೇಮಗಲ್ SC ST ಜನದವರು ಜನರಲ್ ಆಗಲಿ ಅವರು ನಿಮ್ಗೆ ಹೇಳೋರಲ್ವಾ? ಮೀಡಿಯಾ ಬಂದು ಹಂಗೆ ನಿಂತ್ಕೊಂಡು ಈಗ ದಲಿತ ಸಮಾಜ ತುಂಬ, ಅಂಬೇಡ್ಕರ್ ಸಂಘದವರು ತುಂಬ, ಸಂಘಟನೆ ತುಂಬ ಎಲ್ಲೋಗಿ ನಿಂತ್ಕೊಂಡು ವೆಂಕಟೇಶ್ ಮೇಲೆ ಅಪಪ್ರಚಾರ ಮಾಡ್ಬೋದಾಗಿತ್ತಲ್ಲ. ಅವಳಿಂದ ಬಂದು ಇಲ್ಲಿ ಮಾಡ್ಬೇಕಂತ ಏನಿರಲಿಲ್ಲ ಅಲ್ವಾ? ಇಲ್ಲಿರೋರೇ ಮಾಡ್ಬೋದಾಗಿತ್ತಲ್ವಾ? ಇಷ್ಟೇ ತಿಳ್ಕೊಳ್ಳಿ ದಯವಿಟ್ಟು.
ಕೊನೆಯದಾಗಿ ಏನ್ ಹೇಳ್ತೀರಾ?
ಕೊನೆಯದಾಗಿ ಸರ್, ವೆಂಕಟೇಶ್ ಅವರು SC ST ಯಾವುದು ತೊಂದರೆ ಕೊಟ್ಟಿಲ್ಲ. ಹಾಗೇನ ತೊಂದರೆ ಕೊಟ್ಟಿದ್ರೆ ವೇಮಗಲ್ ಜನತೆನೇ ಬಿಡ್ತಾ ಇರಲಿಲ್ಲ. ದಯವಿಟ್ಟು CS ಎಷ್ಟು ST ST ಜನರು ಎಲ್ಲ ಜನ ಒಕ್ಕೂಟವಾಗಿ ಎಲ್ಲ ಜನಕ್ಕೂ ಅವ್ರು ಸಹಾಯ ಮಾಡಿದ್ದಾರೆ. ದಯವಿಟ್ಟು ಅವ್ರ ಮತ ಕೊಟ್ಟು ಗೆಲ್ಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದೆ.